ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ಚಾಲಕರ ದಿನಾಚರಣೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ವ್ಯವಸ್ಥಾಪಕ ನಿರ್ದೇಶಕರಾದ ಎಂ ರಾಜಪ್ಪ ಸುದ್ದಿಗಾರರೊಂದಿಗೆ ಮಾತನಾಡ್ತಾ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮವು ಸಾರ್ವಜನಿಕ ಪ್ರಯಾಣಿಕರಿಗೆ ವ್ಯವಸ್ಥಿತ, ಗುಣಮಟ್ಟ ಹಾಗೂ ಸುರಕ್ಷಿತ ಬಸ್ ಸೇವೆ ಒದಗಿಸಲು ಅವಿರತವಾಗಿ ಪ್ರಯತ್ನಿಸುತ್ತಿದ್ದು, ಈ ನಿಟ್ಟಿನಲ್ಲಿ ಚಾಲಕ, ನಿರ್ವಾಹಕ, ತಾಂತ್ರಿಕ ಹಾಗೂ ಇತರೆ ವರ್ಗದ ಎಲ್ಲ ಸಿಬ್ಬಂದಿಗಳ ಪರಿಶ್ರಮ ಅತಿ ಮುಖ್ಯವಾಗಿರುತ್ತದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಶಕ್ತಿ ಯೋಜನೆಯನ್ನ ನಿಗಮದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ಶ್ರಮಿಸುತ್ತಿರುವ ನಿಗಮದ ಸಮಸ್ತ ಅಧಿಕಾರಿ ಮತ್ತು ಎಲ್ಲ ವರ್ಗದ ಸಿಬ್ಬಂದಿಗಳಿಗೆ ಮಾರ್ಗದರ್ಶನ ನೀಡಿದರು. 2025ನೇ ಸಾಲಿನ ಹೊಸ ವರ್ಷದ ಪ್ರಯುಕ್ತ ಎಲ್ಲರಿಗೂ ಶುಭ, ಸಂತೋಷ ಹಾಗೂ ಆರೋಗ್ಯ ಕೊಡಲೆಂದು ಹಾಗೂ ಸಾರ್ವಜನಿಕರಿಗೆ ಹೆಚ್ಚಿನ ಸೇವೆ ನೀಡುವಲ್ಲಿ ತಮ್ಮ ಅವಿರತ ಸೇವೆ ಇದೇ ರೀತಿ ಮುಂದುವರೆಯಲಿ ಎಂದು ಹಾರೈಸಿದರು. Mallikarjun Sangolgi, NKS TV4 news, Kalaburagi.
ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತದೆ. ಎಲ್ರಿಗೂ ಚಾಲಕರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರವರೇ, ಎಲ್ಲ ಇಲಾಖಾ ಮುಖ್ಯಸ್ಥರೇ, ಇಲ್ಲಿ ನಡೆದಂತ ಎಲ್ಲ ಸಿಬ್ಬಂದಿ ಬಂಧುಗಳೇ, ಚಾಲನಾ ಸಿಬ್ಬಂದಿಗಳೇ, ಕಳೆದ ವರ್ಷದಿಂದ ಈ ಒಂದು ಚಾಲಕರ ದಿನಾಚರಣೆ ಜನವರಿ 24ರಂದು ಘೋಷಣೆ ಮಾಡಲಾಗಿರುತ್ತದೆ. ಈ ಒಂದು ದಿವಸ ನಮ್ಮ ಎಲ್ಲಾ ಒಂದು ಚಾಲನಾ ಬಂಧುಗಳಿಗೆ ಒಂದು ಪ್ರೇರೇಪಣಾ ದಿನ ಹಾಗೂ ಅವರು ಒಂದು ಇಷ್ಟು ದಿವಸ ಸುರಕ್ಷಿತ ಚಾಲನೆಗಾಗಿ ಧನ್ಯವಾದಗಳನ್ನು ಹೇಳುವ ಒಂದು ದಿನ ಇವತ್ತಾಗಿದೆ. ಈ ನಮ್ಮ ಸಂಸ್ಥೆ ತಮ್ಗೆಲ್ಲರೂ ಗೊತ್ತಿರುವ ಹಾಗೆ ಪ್ರತಿದಿನ ಲಕ್ಷಾಂತರ ಜನರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಪ್ರಯಾಣ ಮಾಡ್ತಾರೆ. ಸುಮಾರು 18 ಲಕ್ಷ ಜನ ಪ್ರತಿ ದಿವಸ ನಮ್ಮ ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾರೆ. ಈ ಶಕ್ತಿ ಯೋಜನೆ ಆದ್ಮೇಲೆ ಸುಮಾರು ಮೊದಲು 14 ಲಕ್ಷ, 15 ಲಕ್ಷ ಇತ್ತು, 3.5 ಲಕ್ಷ, 4 ಲಕ್ಷ ಪ್ರತಿ ದಿವಸ ಪ್ರಯಾಣ ಮಾಡತಕ್ಕಂಥ ಪ್ರಯಾಣಿಕರು ಸಂಖ್ಯೆ ಹೆಚ್ಚಾಗಿದೆ. ಸೊ ಇವರನ್ನು ಸಮರ್ಪಕವಾಗಿ ಮತ್ತು ಸುರಕ್ಷಿತವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮ ಚಾಲಕರ ಮೇಲಿದೆ. ಬಹಳಷ್ಟು ಜನ ನಮ್ಮ ಬಸ್ ಮೇಲೆ ಅವಲಂಬನೆ ಇರ್ತಾರೆ. ಅವ್ರ ಹಾಸ್ಪಿಟಲ್ ಹೋಗೋದಾಗ್ಲಿ, ಶಾಲಾ ವಿದ್ಯಾರ್ಥಿಗಳು.
ವರ್ಷದ ಒಂದು ಚಾಲಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ CTM ಅವರೇ, CPM ಅವರೇ, FA ಅವರೇ, CMA ಅವರೇ, CSP ಅವರೇ, DTO ಅವರೇ, ಡೆಪ್ಟಿ DTO ಅವರೇ, ಎಲ್ಲ DCಗಳು ಮತ್ತು ಡಿಪೋ ಮ್ಯಾನೇಜರ್ಗಳೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ವಿಶೇಷವಾಗಿ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಎಲ್ಲ ಡ್ರೈವರ್ಗಳೇ ಮತ್ತು ಕಂಡಕ್ಟರ್ಗಳು, ಮೆಕ್ಯಾನಿಕ್ಗಳು, ಎಲ್ಲ ಸ್ಟಾಫ್, ಇವತ್ತು ನಾವು ಯಾಕೆ ಮಾಡ್ತಾ ಇದೀವಿ ಎಂಬುದರ ಬಗ್ಗೆ ಗೊತ್ತಿದೆ. ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ನಾವು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಈಗ ನಮ್ಮ ಮಂಜೂರು ಹೇಳಿದ್ರಲ್ಲ, ಫುಲ್ಲು ಎಲ್ಲ ಬಹಳ ಮೋಟಿವೇಶನಲ್ ಆಗಿ ಮಾತನಾಡಿದರು ಅವರು. CTM ಅವರು ಕೂಡ ಅರ್ಥಗರ್ಭಿತವಾಗಿ ಮಾತನಾಡಿದರು. ಅಧ್ಯಕ್ಷರ ಸ್ಥಾನ ಏನಂದ್ರೆ ಎಲ್ಲ ಹೇಳಿದ್ದು ನಾವು ಹೇಳ್ಬೇಕು, ಹೌದು. ಮತ್ತೆ ನಮ್ಮ ಆನಂದ್ ಅವರು ಹೇಳಿದ್ದು ನೆಕ್ಸ್ಟ್ 3-4 ತಿಂಗಳಲ್ಲಿ ಆರೋಗ್ಯ ಕಾರ್ಡು ಅದು ಕೂಡ ನಮ್ಮ CMA ಅವರು CPM ಅವರಿಬ್ಬರು ಮನಸ್ಸು ಮಾಡಬೇಕು. ಅವರ ಅಧೀನದಲ್ಲಿದೆ, ಅವ್ರು ಮನಸ್ಸು ಮಾಡಬೇಕು. ನಮ್ಮ ನಾವು ಯಾವಾಗಲೂ ರೆಡಿ ಇದ್ದೀವಿ ನಾವು. ಅವರಿಬ್ಬರು ಮನಸ್ಸು ಮಾಡಿದರೆ ಏಪ್ರಿಲ್ ಮಾರ್ಚ್ ತಿಂಗಳಲ್ಲಿ ನಾವು HRMS ಮುಗಿಸ್ಕೊಂಡು ಆರೋಗ್ಯ ಕಾರ್ಡು ನಿಮಗೆ ಖಂಡಿತವಾಗ್ಲೂ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿಯಲ್ಲಿ ಮೇಡಮ್ ಅವರು ಹೇಳಿದ್ರಲ್ಲ, ಇನ್ನು ಕೆಲವು ದಿನಗಳಲ್ಲಿ SBI ಬ್ಯಾಂಕ್ನವರು ಇವತ್ತು ಬಂದಿದ್ರು ಸರ್, ನಾವು ಕೂಡ ಬೇರೆ ಬ್ಯಾಂಕ್ನವರು ನೋಡಿ ಅವರು ಕಾಂಪಿಟೇಷನ್ ಬಂದಾರ. ಯೂನಿಯನ್ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕ್ನವ್ರ ಜೊತೆಯಲ್ಲಿ ಒಪ್ಪಂದ ಮಾಡ್ಕೊಂಡಿವಿ. ನಮ್ಮಲ್ಲಿ ಚೆನ್ನಾಗಿ ಸುರಕ್ಷಿತವಾಗಿ ಡ್ರೈವರ್ಗಳು ಇರುವುದರಿಂದ ಅಂತ ಹೇಳ್ತಾರ. ಬೇರೆ ನಿಗಮ ಯಾಕೆ ಹೋಗಲ್ಲ ಸರ್, ಇಲ್ಲ ನಿಮ್ಮಲ್ಲಿ ಅಪಘಾತಗಳು ಕಡಿಮೆ ಇರುವಂತ ಬ್ಯಾಂಕ್ನವರು ಕೂಡ ಬರ್ಲತ್ತದ ಅಂತ ತಿಳ್ಕೊರಿ ನೀವು. ಯಾಕೆ ಮುಂದೆ ಬಂದಾರೆ ಅಂದ್ರೆ ಇದೇ ಉದ್ದೇಶಕ್ಕಾಗಿ. ಹಾಗಾಗಿ ಅವರು ಕೆಲವು ದಿವಸಗಳಲ್ಲಿ ನಂತರ 7-8 ದಿನಗಳ ನಂತರ 1 ಕೋಟಿ ರೂಪಾಯಿ ಒಪ್ಪಂದ ಒಡಂಬಡಿಕೆ ನಾವು ಮಾಡ್ಕೊಂಡಿದ್ದೇವೆ.
ಹಾಗೂ ಇಲ್ಲಿ ಸೇರ್ತಕ್ಕಂತಹ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಈಗ ಎಲ್ರು ಬಹಳ ಮಾತಾಡ್ಬಿಟ್ಟಿದ್ದಾರೆ, ನಾ ಒಂದೆರಡು ಮಾತಾಡ್ತೇನೆ. ಈಗಾಗ್ಲೇ ಎಲ್ರು ಹೇಳಿದ್ರು ದೇಶದ ಬೆನ್ನೆಲುಬು ಚಾಲಕರು ಅಂತೇಳಿ. ಯಾಕೆ? ಒಂದು ದೇಶದ ಆರ್ಥಿಕತೆ ಆಗ್ಲಿ, ಶೈಕ್ಷಣಿಕತೆ ಆಗ್ಲಿ, ಸಾಮಾಜಿಕತೆ ಆಗ್ಲಿ, ಒಂದು ಇತರ ಒಂದು ಮೇಲ್ಪದಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ ಕಾರಣ ಒಂದು ಸಾರಿಗೆ ವ್ಯವಸ್ಥೆ. ಇವತ್ ನಮ್ಮ ಬಸ್ಸಲ್ಲಿ ಬರ್ತಾ ತಾನೆ ಎಲ್ಲ ಸ್ಟೂಡೆಂಟ್ಸ್ ಬರೋದಕ್ಕೆ ಅರ್ಧಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ ಹೋಗ್ತಾ ಇರೋದು ನಮ್ಮ ಬಸ್ಸಿಂದ. ಒಂದು 100ಕ್ಕೆ 100% ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಒಂದ್ ಕಡೆಯಿಂದ ಒಂದ್ ಕಡೆಗೆ ಹೋಗಿ ಉದ್ಯೋಗ ಮಾಡ್ತಾ ಇರೋದು ನಮ್ಮ ಬಸ್ಸಿಂದ. ಕರೆಕ್ಟಲ್ರಿ? ಇಂಥ ಒಂದು ವ್ಯವಸ್ಥೆ ಕೊಡ್ತಾ ಇದೀವಲ್ಲ, ನಾವೆಲ್ಲರೂ ಕೂಡ ನಮಗೆ ನಾವೇ ಹೆಮ್ಮೆ ಅಂತ ಪಡುವಂತಹ ವಿಷಯ. ಹಂಗಾಗಿ ಎಲ್ಲರೂ ಜೋರ ಚಪ್ಪಳೆ ತಟ್ಟಿ ನಾವೇ ಹೆಮ್ಮೆ ಪಡೋಣ, ಕರೆಕ್ಟ್ ಅಲ್ಲ? ಅಂತ ಅತ್ಯುನ್ನತ ಸೇವೆಯನ್ನ ನಾವು ಕೊಡ್ತಾ ಇದೀವಿ. ಎರಡನೇದು, ಈಗ ಒಂದ್ ದಿವಸ ನಾನು ಇದ್ರು ನಡೀತದ, ಆಫೀಸ್ ನಡೀತದ. ಯಾರು ಇಲ್ಲಿ ಮೇಲಿರುವಂತ ಯಾರೇ ಅಧಿಕಾರಿಗಳು ಇಲ್ಲಿದ್ರು ಆಫೀಸ್ ನಡೀತದ. ಡ್ರೈವರ್ ಇಲ್ಲಿದ್ರೆ ನಡೀತದೇನ್ರಿ?
ಇಲ್ಲ. ಹಂಗಾಗಿ ನಮ್ಮ ಸಂಸ್ಥೆಗೆ ಅತ್ಯಂತ ಅನಿವಾರ್ಯ ಅವಶ್ಯಕತೆ ಬೇಕಾಗಿರೋದು ಡ್ರೈವರ್ಸು, ಕಂಡಕ್ಟರ್. ಅದರಲ್ಲಿ ಡ್ರೈವರ್ಸು ಬೇಕೇ ಬೇಕು. ಅಂತ ಡ್ರೈವರ್ಸ್ ಮನಸ್ಥಿತಿಯು ಅತ್ಯಂತ ಸಮಾಧಾನವಾಗಿದ್ದು ಅವರು ಡ್ರೈವಿಂಗ್ ಮಾಡ್ಲಿಕ್ಕೆ ನಾನು ಇಲ್ಲಿರತಕ್ಕಂಥ ಎಲ್ಲಾ ಡಿಪೋದಲ್ಲಿರಂತ ಎಲ್ಲಾ ಸಿಬ್ಬಂದಿಗಳಿಗೂ ಕೇಳ್ಕೊಳ್ತೀನಿ. ಅವರು ಬಂದಾಗ ಅವ್ರಿಗೆ ಅವಶ್ಯಕತೆ ಇರುವಂತಹ ವಿಷಯಗಳು ಏನಾದ್ರು ಕೇಳಿದ್ರೆ ಸಮಾಧಾನವಾಗಿ ಉತ್ತರಿಸಿ, ದಯವಿಟ್ಟು ಅವರು ಡ್ಯೂಟಿಗೆ ಹೋಗ್ಬೇಕಾದ್ರೆ ನಾವೆಲ್ಲರೂ ಪ್ರೋತ್ಸಾಹ ಕೊಟ್ಟು ಕಳ್ಸೋಣ. ಅದೇ ರೀತಿ ಅವ್ರ ಸಿಬ್ಬಂದಿ ಅವ್ರ ಮನೆಯವ್ರಿಗೂ ಹೇಳಿ, ನೀವು ನಿಮ್ಮ ಹಸ್ಬೆಂಡ್ ಡ್ಯೂಟಿ ಹಿಂಗಿರುತ್ತೆ, ನಿಮ್ ತಂದೆ ತಾಯಿ ಡ್ಯೂಟಿ ಹಿಂಗಿರುತ್ತೆ, ಅವ್ರನ್ನ ಎಲ್ಲ ಅಚ್ಚುಕಟ್ಟಾಗಿ ಕಳ್ಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ರಿ ಅಂತೇಳಿ ಅವ್ರು ಯಾವಾಗಾದ್ರೂ ಅವಕಾಶ ಸಿಕ್ಕಾಗ ಹೇಳಿ. ಅಷ್ಟೇ ಅಲ್ಲದೆ ಅವರಿಗೇನು ಸವಲತ್ತುಗಳನ್ನ ಕೊಡ್ಬೇಕಲ್ಲ, ಅದನ್ನ ಆದಷ್ಟು ಬೇಗ ಕೊಡಿ. ಡ್ರೈವರ್ ಡ್ರೈವಿಂಗ್ ಮಾಡ್ಬೇಕಾದ್ರೆ ಆಗ್ಲಿ, ಬೇರೆ ಕೆಲಸ ಬೇರೆ ಯೋಚನೆಗಳು ಬರಬಾರ್ದು. ನನಗೆ ಇನ್ಕ್ರಿಮೆಂಟ್ ಬರ್ಬೇಕಿತ್ತು, ಕರೆಕ್ಟಾ, ನನಗೆ ಸಂಬಳ ಬರ್ಬೇಕಿತ್ತು ಅಂತ ಯೋಚನೆಗಳು ಬರ್ದಿರೆ ಅವನು ಸಮಾಧಾನವಾಗಿ ಅತ್ಯಂತ ಜಾಗರೂಕತೆಯಿಂದ ಡ್ರೈವಿಂಗ್ ಮಾಡ್ಲಿ. ಅದಕ್ಕೆಲ್ಲರೂ ನಾವು ಸ್ಪಂದಿಸ್ಬೇಕು ಅಂತ ಎಲ್ಲರನ್ನು ಕೇಳ್ಕೊತಿದ್ದೀವಿ.
ಗಡಿಯಲ್ಲಿರ್ತಕ್ಕಂಥ ಸೈನಿಕರಿಗೆ ಏನ್ ಕೊಡ್ತಾರೆ? ಅವ್ರಿಗೆ ಪರಮವೀರ ಚಕ್ರವನ್ನು ಕೊಡ್ತಾರೆ, ಹೌದಲ್ವಾ? ಹಾಗೆ ನಮ್ಮ ಚಾಲಕರು ಅವರು ನಮ್ಮ ಭಾರತ ದೇಶವನ್ನು ಕಾಪಾಡಲಿಕ್ಕೆ, ದೇಶವನ್ನು ಸಂರಕ್ಷಣೆ ಮಾಡಲಿಕ್ಕೆ ಹೋರಾಡಿದರೆ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಯಾಣಿಕರನ್ನ ದಿನಂಪ್ರತಿ ನೀವು ಸಾಗಿಸ್ತಿರಲ್ಲ, ಅವರ ಪ್ರಾಣವನ್ನು ಉಳಿಸ್ತಿರಲ್ಲ, ಅವರಿಗಿಂತಲೂ ಕೂಡ ಹೆಚ್ಚಿನ ಒಂದು ಪ್ರಾಶಸ್ತ್ಯ ನಿಮಗಿದೆ. ಆತ್ಮೀಯ ಚಾಲಕರೇ, ತಾವೆಲ್ಲರೂ ಕೂಡ ಮನಸ್ಸು ಮಾಡಬೇಕು. ನೋಡಿ, ಕೇವಲ ಕೆಲವು ಮಾತ್ರ ಸಿಬ್ಬಂದಿಗಳು, ಚಾಲಕ ಸಿಬ್ಬಂದಿಗಳು 5 ವರ್ಷಗಳ ಸತತ ಅಪಘಾತರಹಿತ ಚಾಲನವನ್ನು ಮಾಡಿ ಬೆಳ್ಳಿ ಪದಕವನ್ನು ಪಡಿತಾರೆ. 15 ವರ್ಷಗಳ ಚಾಲನೆ ಮಾಡಿ ಮುಖ್ಯಮಂತ್ರಿಗಳ ಬಂಗಾರದ ಪದಕ. ನೋಡಿ, ಅದರ ಹೆಸರು ಏನಿದೆ? ಮುಖ್ಯಮಂತ್ರಿಗಳ ಬಂಗಾರದ ಪದಕ. ಎಲ್ಲರೂ ಕೂಡ ನೀವು ಮುಖ್ಯಮಂತ್ರಿಗಳ ಬಂಗಾರದ ಪದಕವನ್ನು ಪಡೆಯಬೇಕು. ಈ ರೀತಿ ನೀವು ಮಾಡಿದರೆ ಈ ಏನು ನಾವು ಇವತ್ತು ಚಾಲಕರ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ, ಇದು ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನ ತಮಗೆಲ್ಲರಿಗೂ ಹೇಳ್ತೇನೆ. ಆತ್ಮೀಯರೇ, ಯಾವ ರೀತಿ ಅವರು ಗಡಿಯಲ್ಲಿ ಪ್ರಾಣ ರಕ್ಷಣೆಯನ್ನು ಮಾಡ್ತಾರೆ, ಅದೇ ರೀತಿ ನೀವು ಯಾರೂ ಕೂಡ ಅಪಘಾತವನ್ನು ಮಾಡಲಾರ್ದೆ, ಆ ಕುಟುಂಬಕ್ಕೆ ಅನ್ಯಾಯ ಮಾಡಲಾರ್ದ ಹಾಗೆ, ನಿಮ್ಮ ಕುಟುಂಬಕ್ಕೂ ಕೂಡ ಅನ್ಯಾಯ ಮಾಡಿಕೊಳ್ಳಲಾರದ ಹಾಗೆ, ನೀವು ಕೂಡ ಅಮಾನತಿನಲ್ಲಿ ಉಳಿಯಲಾರದೆ ಒಂದು ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿ, ಅಪಘಾತ ರಹಿತ ಸೇವೆಯನ್ನು ಸಲ್ಲಿಸಿ ಉತ್ತಮ ಚಾಲಕರನ್ನಾಗಿ ನಮ್ಮ ಸಂಸ್ಥೆ ಇಡೀ.
ಶ್ರಮ ವಹಿಸಿ ಕೆಲಸ ಮಾಡ್ತಕ್ಕಂಥ ಚಾಲನಾ ಸಿಬ್ಬಂದಿಗಳಿಗೆ ಒಂದು ಗೌರವ ಸೂಚಿಸಬೇಕು ಅಂದ್ಬಿಟ್ಟು ಚಾಲಕರ ದಿನಾಚರಣೆಯನ್ನು 2024 ಜನವರಿ 24ರಿಂದ ಪ್ರಾರಂಭ ಆಯಿತು. ಅದೇ ರೀತಿ ಜನವರಿ 24, 2025ರಲ್ಲೂ ಕೂಡ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಇದು KSRT ವತಿಯಿಂದ ಒಂದು ಪ್ರಾರಂಭವಾಗಿದ್ದ ಯೋಜನೆ. ಈ ಸಂದರ್ಭದಲ್ಲಿ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಂತ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ, ಮುಖ್ಯ ಸಂಚಾರ ವ್ಯವಸ್ಥಾಪಕರಿಗೆ, ಮುಖ್ಯ ಯಾಂತ್ರಿಕ ಅಭಿಯಂತರಿಗೆ ಮತ್ತು ಮುಖ್ಯ ಯೋಜನಾ ಮತ್ತು ಅಂಕಿಅಂಶ ಅಧಿಕಾರಿಗಳಿಗೆ ನಾನು ಧನ್ಯವಾದವನ್ನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ.